ಆದ್ದರಿಂದ ವಾಯುದೇವರಿಗೆ ನಮಸ್ಕಾರ ಮಾಡಿ ಗುರುಗಳ ದ್ವಾರ ನಾವು ತಪ್ತಮುದ್ರಾಧಾರಣೆಯನ್ನು ಮಾಡಿಸಿಕೊಳ್ಳತಕ್ಕದ್ದು ಅನ್ನುವುದು ಋಗ್ವೇದದಲ್ಲಿ ಬಂದಿರುವ ಪ್ರಮಾಣ. ಇನ್ನು ಯಜುರ್ವೇದದಲ್ಲಿ, ಶುಕ್ಲ ಯಜುರ್ವೇದದಲ್ಲಿ ಬಂದಿರುವ ಪ್ರಮಾಣ ಏನು? ಶತಪಥ ಬ್ರಾಹ್ಮಣವನ್ನು ತೆಗೆದುಕೊಡ್ತಾರೆ ವಾದಿರಾಜರು. ತಪ್ತ ಚಕ್ರಂ ದ್ವಿಭುಜೆ ಧಾರಯಂ ಇತಿ ಅಗ್ನಿನಾ ವೈ ಹೋತ್ರ ವಿಷ್ಣೋ ಸಾಯುಜ್ಯಂ ಸಲೋಕತಾಂ ಆಪ್ನೋತಿ. ಅಲ್ಲಿ ತಪ್ತ ಚಕ್ರಂ ದ್ವಿಭುಜೆ ಧಾರಯಂ ಇತಿ, ತಪ್ತ ಚಕ್ರಂ ಅಂದ್ರೆ ತಪ್ತವಾಗಿರುವ ಕಾಯಿಸಲ್ಪಟ್ಟ ಚಕ್ರವನ್ನ ದ್ವಿಭುಜೆ ಎರಡು ಭುಜದ ಮೇಲೆ ಧಾರಯಂ ಇತಿ, ಚಕ್ರವನ್ನು ಶಂಖವನ್ನು ಎರಡನ್ನು ಧಾರೆ ಮಾಡಿದರೆ ಅಗ್ನಿನಾ ವೈ ಹೋತ್ರ ವಿಷ್ಣು, ಅಗ್ನಿಯಲ್ಲಿ ಅಂತರ್ಗತನಾಗಿರುವಂಥ ವಿಷ್ಣು ಅಂದರೆ ಪರಶುರಾಮ ದೇವರು ಸಾಯುಜ್ಯಂ ಸ ಲೋಕತಾಂ ಆಪ್ನೋತಿ, ಅವರ ಯೋಗ್ಯತಾನುಸಾರವಾಗಿ ಸಾಯುಜ್ಯವನ್ನು ಸಾಲೋಕ್ಯವನ್ನು ಸಾರೂಪ್ಯವನ್ನು ಕೊಟ್ಟು ನಮ್ಮನ್ನು ಅನುಗ್ರಹ ಮಾಡ್ತಾನೆ ನಮಗೆ ಯೋಗ್ಯತೆ ಇದ್ದರೆ ಅಂತ ಇಲ್ಲಿ ಹೇಳ್ತಾರೆ. ನೋಡಿ, ಅದಕ್ಕೆ ನೇಮಿ ಅಂತಲೂ ಕರೀತಾರೆ ಅಂತ. ಸುದರ್ಶನಕ್ಕೆ ಹತ್ತು ಹೆಸರುಗಳಿಂದ ಕರೀತಾರಂತೆ. ಅಗ್ನಿರ್ವೈ ಸಹಸ್ರಾರ ಸಹಸ್ರಾರೋ ನೇಮಿ ನೇಮಿನಾ ತಪ್ತತನು ಸಾಯುಜ್ಯಂ ಪ್ರಾಪ್ನುಯಾತ್, ಸಾಮವೇದದ ಮಂತ್ರ. ಅದರಲ್ಲಿ ಹೇಳುವಾಗ ಪವಿತ್ರಂ ಚರಣಂ ನೇಮಿ ಪವಿಶ್ಚಕ್ರಂ ಸುದರ್ಶನಂ ಸಹಸ್ರಾರಂ ಪ್ರಕೃತಗ್ನಂ ಲೋಕಧಾರಂ ಮಹೋಜಸಂ ಇತಿ ಅಂತ ವಾದಿರಾಜರು ತಿಳಿಸಿಕೊಡ್ತಾರೆ. ಅಂದರೆ ಸುದರ್ಶನವನ್ನು ಹತ್ತು ಹೆಸರಿನಿಂದ ಕರೀತಾರೆ. ಸುದರ್ಶನಕ್ಕೆ ಪವಿತ್ರ ಅಂತ ಹೆಸರು, ಸುದರ್ಶನಕ್ಕೆ ಚರಣ ಅಂತ ಹೆಸರು, ಸುದರ್ಶನಕ್ಕೆ ನೇಮಿ ಅಂತ ಹೆಸರು, ಸುದರ್ಶನಕ್ಕೆ ಪವಿಶ್ಚಕ್ರಂ ಅಂತ ಹೆಸರು, ಸುದರ್ಶನಕ್ಕೆ ಸುದರ್ಶನ ಅಂತ ಹೆಸರು, ಸಹಸ್ರಾರ ಅಂತ ಹೆಸರು, ಪ್ರಾಕೃತಜ್ಞ ಅಂತ ಹೆಸರು, ಲೋಕಧಾರಂ ಅಂತ ಹೆಸರು, ಮಹೋಜಸ ಅಂತ ಹೆಸರು. ಇಷ್ಟು ಹೆಸರುಗಳು ಭಗವಂತನ ಸುದರ್ಶನಕ್ಕಿದೆ. ವೇದಗಳಲ್ಲಿ ಈ ಎಲ್ಲ ಹೆಸರುಗಳಿಂದಲೂ ಸುದರ್ಶನ ಚಕ್ರವನ್ನ, ಭಗವಂತನ ಆಯುಧವನ್ನು ಕರೆದಿ ಕರೆದಿದ್ದಾರೆ. ಆದ್ದರಿಂದ ಎಲ್ಲೆಲ್ಲಿ ಈ ಹೆಸರುಗಳು ಬರ್ತದೆ ಅವೆಲ್ಲವನ್ನು ವಿಷ್ಣು ಚಕ್ರ ಅಂತಲೇ ಅರ್ಥ ಮಾಡಬೇಕು ಅಂತ ವಾದಿರಾಜರು ಅಂತಾರೆ. ಅದಕ್ಕೆ ಇಲ್ಲಿ ನೋಡ್ರಿ, ಸಾಮವೇದದಲ್ಲಿ ಇದು ಬಂದಿದೆ. ಅಗ್ನಿರ್ವೈ ಸಹಸ್ರಾರ ಸಹಸ್ರಾರೋ ನೇಮಿ ನೇಮಿನಾ ತಪ ತಪ್ತತನು ಸಾಯುಜ್ಯಂ ಪ್ರಾಪ್ನುಯಾತ್ ಅಂತ ಬರ್ತದೆ. ಅಂದ್ರೆ ಅಗ್ನಿಯೇ ಸಹಸ್ರಾರವು, ಸಹಸ್ರಾರವೇ ನೇಮಿಯು, ನೇಮಿಯಿಂದ ತಪ್ತವಾದ ದೇಹವುಳ್ಳವನು ಸಾಯುಜ್ಯವನ್ನು ಹೊಂದುತ್ತಾನೆ. ಅಂದ್ರೆ ಅಗ್ನಿಯೇ ಸಹಸ್ರಾರವು ಅಂದ್ರೆ ಅಗ್ನಿಯೊಳಗೆ ಭಗವಂತ ಸಹಸ್ರಾರ ಅನ್ನುವ ರೂಪದಲ್ಲಿದ್ದಾನೆ. ಆ ಸಹಸ್ರಾರ ಅನ್ನುವ ರೂಪವನ್ನು ತಾನು ಚಕ್ರದಲ್ಲಿ ತಾನು ಅಲ್ಲಿಂದ ಒಂದು ಅಂಶದಲ್ಲಿ ಬರ್ತಾನೆ. ಆ ನೇಮಿಯಿಂದ ತಪ್ತವಾದ ಅಂದರೆ ಚಕ್ರದಿಂದ ತಪ್ತವಾಗಿರ್ತಕ್ಕಂಥ ಧಾರಣೆ ಭುಜದ ಮೇಲಾದರೆ ದೇಹದ ಮೇಲೆ ಅವನಿಗೆ ಯೋಗ್ಯತೆ ಇದ್ದರೆ ಖಂಡಿತವಾಗಿಯೂ ಅವನು ಸಾಯುಜ್ಯವನ್ನು ಹೊಂದುತ್ತಾನೆ ಎನ್ನುವ ಅರ್ಥವನ್ನು ವಾದಿರಾಜರು ತಿಳಿಸಿಕೊಡುತ್ತಾರೆ. ಇದಾದ ಮೇಲೆ ವಿಷ್ಣು ರಹಸ್ಯ ಅಂತ ಒಂದು ಅದ್ಭುತವಾದ ಗ್ರಂಥ ಇದೆ. ಆ ಗ್ರಂಥದಲ್ಲಿ ತಪ್ತಮುದ್ರಾಧಾರಣೆಯ ಬಗ್ಗೆ ತುಂಬಾ ಅದ್ಭುತವಾಗಿ ಹೇಳ್ತಾರೆ. ನೋಡಿ, ಶಿಖಾಯಜ್ಞೋಪವೀತಾಭ್ಯಾಂ ಯಥಾಹೀನೋ ನ ಕರ್ಮಸು ಅಧಿಕಾರಿ ತಥಾ ನ ಸ್ಯಾತ್ ತಪ್ತ ಚಕ್ರಾದಿ ವರ್ಜಿತಃ.
ಅವನಿಗೆ ಶಿಕೆ ಇರಬಹುದು, ಯಜ್ಞೋಪವೀತ ಇರಬಹುದು, ಅವನು ಸಂಧ್ಯಾವಂದನಾದಿಗಳನ್ನು ಮಾಡಬಹುದು, ಏನೇ ಮಾಡಬಹುದು. ಆದರೆ ತಪ್ತ ಚಕ್ ಮುದ್ರಾಧಾರಣೆ ಅವನು ಮಾಡಿಸಿಕೊಳ್ಳಿಲ್ಲ ಅಂದರೆ ಅವನು ಯಾವುದಿದ್ರೂ ಅವನು ಕರ್ಮಕ್ಕೆ ಅನರ್ಹನಾಗಿ ಬಿಡ್ತಾನೆ. ಅಂದರೆ ಶಿಕೆ ಇಲ್ಲದವ, ಯಜ್ಞೋಪವೀತ ಇಲ್ಲದವ, ವೇದೋಕ್ತ ಸಂಧ್ಯಾವಂದನಾದಿಗಳನ್ನು ಮಾಡದವ ಅವನು ಅನರ್ಹನಾಗ್ತಾನೆ. ಅವೆಲ್ಲ ನಾನು ಮಾಡ್ತಿದ್ದೀನಲ್ಲ ಆಚಾರ್ಯ ಅಂದರೆ ಅವನು ತಪ್ತ ಮುದ್ರಾಧಾರಣೆ ಮಾಡಿಸ್ಕೊಳ್ಳಿಲ್ಲ ಅಂದರೆ ಅವನು ಎಲ್ಲ ಕರ್ಮಗಳಿಂದಲೂ ಬಾಹಿರನಾಗಿ ಬಿಡ್ತಾನೆ. ಆದ್ದರಿಂದ ತಪ್ತ ಮುದ್ರಾಧಾರಣೆ ಅತ್ಯಂತ ಅವಶ್ಯಕ ಅಂತ ವಿಷ್ಣು ರಹಸ್ಯ ಹೇಳ್ತದೆ. ಗಾಯತ್ರ್ಯಾದಿಷು ಮಂತ್ರೇಶು ವೇದ ಸ್ವಾಧ್ಯಾಯನಾದಿಷು ಅತಪ್ತ ಚಕ್ರಗಾತ್ರೋಪಿ ನಾಧಿಕಾರಿ ಭವೇದ್ರುವಂ. ಗಾಯತ್ರಿ ಮಂತ್ರ ಜಪಿಸಬೇಕಾದರೆ, ವೇದಗಳ ಅಧ್ಯಯನ ಮಾಡಬೇಕಾದರೆ, ಸ್ಮೃತಿಗಳ ಅಧ್ಯಯನ ಮಾಡಬೇಕಾದರೆ ತಪ್ತ ಮುದ್ರೆಯನ್ನು ಧಾರಣೆ ಮಾಡಿಸಿಕೊಂಡವನಿಗೆ ಮಾತ್ರ ಅಧಿಕಾರ, ಮಿಕ್ಕವರಿಗೆ ಅಧಿಕಾರ ಇಲ್ಲ ಅಂತ ಸ್ಪಷ್ಟವಾಗಿ ವೇದವ್ಯಾಸ ದೇವರು ತಾವು ವಿಷ್ಣು ರಹಸ್ಯದಲ್ಲಿ ತಿಳಿಸ್ತಾರೆ. ಮಂತ್ರಗ್ರಹಣ ಕಾಲೇತು ತಪ್ತ ಚಕ್ರಾದಿ ಧಾರಣಂ ವೈಷ್ಣವೈ ಕ್ರಿಯತೆ ತದ್ದಿಹಿ ಮಂತ್ರ ಷಾಡ್ಗುಣ್ಯ ಕೃದ್ಭವೇತ್. ನೋಡಿ, ಯಾರು ತಪ್ತ ಚಕ್ರಾದಿಗಳ ತಪ್ತ ಮುದ್ರಾಧಾರಣಾದಿಗಳನ್ನು ಮಾಡಿಕೊಂಡು ಅವನಿಗೆ ಕೊಡಲ್ಪಟ್ಟಿರುವಂತಹ ಮಂತ್ರಗಳನ್ನು ಯಾರು ಜಪ ಮಾಡ್ತಾನೆ, ಸಾಧಾರಣವಾಗಿ ಜಂಪ ಜಪ ಮಾಡಿದರೆ ಏನು ಪುಣ್ಯ ಬರ್ತದೆ, ಅದರ ಆರು ಪಟ್ಟು ಪುಣ್ಯವನ್ನು ಭಗವಂತ ಕೊಡ್ತಾನಂತೆ. ಒಂದು ಬಾರಿ ಮಾಡಿದರೆ ಆರು ಬಾರಿ ಮಾಡಿದಂಥ ಪುಣ್ಯವನ್ನ ಸ್ವಾಮಿ ಕೊಡ್ತಾನೆ. ಆದ್ದರಿಂದ ಉಪದೇಶ ಮಾಡಿಸಿಕೊಳ್ಳುವಾಗಲೂ ಚಕ್ ತಪ್ತ ಮುದ್ರಾಧಾರಣೆಯನ್ನು ಮಾಡಿಸಿಕೊಂಡು ಮಾಡಿಸಿಕೊಳ್ಳ್ರಿ, ಮಾಡುವಾಗಲೂ ಕೂಡ ತಪ್ತ ಮುದ್ರಾಧಾರಣೆ ಮಾಡಿಸಿಕೊಂಡು ಜಪ ಮಾಡಿದವರಿಗೆ ಅದ್ಭುತವಾಗಿರುವಂತಹ ಆರು ಪಟ್ಟು ಹೆಚ್ಚಿನ ಪುಣ್ಯವನ್ನು ಸ್ವಾಮಿ ಕೊಡ್ತಾನೆ ಅನ್ನುವುದನ್ನು ಇಲ್ಲಿ ಹೇಳ್ತಾರೆ. ಮತ್ತೆ ಆ ಸುದರ್ಶನ ಹೋಮದ ಅಗ್ನಿ ಹೇಗಿರಬೇಕು ಅನ್ನುವುದನ್ನು ವಿಷ್ಣು ರಹಸ್ಯ ಹೇಳ್ತದೆ. ವಿಧಿನಾಗ್ನಿಂ ಪ್ರತಿಷ್ಠಾಪ್ಯ ತಿಲ ಆಜ್ಯೇನ ಘೃತೇನವ ಸಹಸ್ರಂ ವ್ಯಾಹೃತೆ ಹುತ್ವಾ ವಷಟ್ಟೆ ವಿಷ್ಣು ಮಂತ್ರತಃ ಅಷ್ಟೋತ್ತರಂ ಶತಂ ಹುತ್ವಾ ಪ್ರತ್ಯೇಕಂಚ ತತಃ ಪರಂ ಹೋಮಶೇಷಂ ಸಮಾಪ್ನ್ಯಗ್ನೌ ಚಕ್ರ ಶಂಕಂ ಪ್ರತಾಪಯೇತ್ ಅಂತ. ವಿದ್ಯುಕ್ತ ಕ್ರಮದಿಂದ ಅಗ್ನಿ ಪ್ರತಿಷ್ಠಾಪನೆಯನ್ನು ಮಾಡುತ್ತಾರೆ. ಮಾಡಿದ ಮೇಲೆ ಎಳ್ಳು ಮತ್ತು ತುಪ್ಪಗಳಿಂದ ಮಿಶ್ರಿತವಾದ ಅಥವಾ ಬರೀ ತುಪ್ಪದಿಂದ ಸಾವಿರ ಬಾರಿ ಆಹುತಿಯನ್ನು ಕೊಡಬೇಕಂತೆ ವ್ಯಾಹೃತಿ ಮಂತ್ರದಿಂದ ಕೊಡಬೇಕು. ಇವತ್ತು ಏನ ಯಾಕೆ ಮಾತನ್ನು ಹೇಳ್ತಾ ಇದ್ದೇನೆ ಅಂದರೆ, ಎಲ್ಲ ಕಡೆ ಅಗ್ನಿಷ್ಟಿಗೆ ಹಿಡ್ಕೊಂಡೋಗಿ ಇವತ್ತು ಮುದ್ರಾಧಾರಣೆ ಮಾಡುವ ಪರಿಪಾಠ ನಮಗೆ ಬಂದುಬಿಟ್ಟಿದೆ. ಆದರೆ ಎಲ್ಲಿ ಸುದರ್ಶನಾದಿ ಹೋಮಗಳನ್ನು ಮಾಡಿ ಮಾಡ್ತಾರೆ ಅಲ್ಲಿ ಮಾಡಿಸಿಕೊಳ್ಳುವುದು ಒಳ್ಳೆಯದು ಅನ್ನುವ ಕಾರಣಕ್ಕಿದು ಸಾವಿರ ಬಾರಿ ಆಹುತಿಯನ್ನ ವ್ಯಾಹೃತಿ ಮಂತ್ರದಿಂದ ಅರ್ಪಿಸಬೇಕು. ವಷಟ್ಕಾರ ರೂಪದ ವಿಷ್ಣು ಮಂತ್ರದಿಂದ ನೂರ ಎಂಟು ಆಹುತಿಯನ್ನು ಕೊಡಬೇಕಂತೆ. ವಿದ್ಯುಕ್ತವಾದ ಅವಿಶಿಷ್ಟ ಹೋಮಗಳನ್ನು ಹೋಮಶೇಷದಿಂದ ಮಾಡಬೇಕು. ಇದಾದ ಮೇಲೆ ಅದರಲ್ಲಿ ತಪ್ತ ಮುದ್ರಾಧಾರಣೆಯನ್ನ, ಅಂದರೆ ಮಾಡುವುದಕ್ಕೆ ಯಾವ ಮುದ್ರೆಗಳಿದೆ ಅದನ್ನು ಕಾಯಿಸಿ ಮುದ್ರಾಧಾರಣೆಯನ್ನು ಮಾಡ್ರಿ ಅಂತ ಇಲ್ಲಿ ವಿಷ್ಣು ರಹಸ್ಯದಲ್ಲಿ ವೇದವ್ಯಾಸ ದೇವರೇನು ಹೇಳಿದ್ದಾರೆ ಅದನ್ನು ನಾನು ಇಲ್ಲಿ ನಿವೇದಿಸಿಕೊಳ್ತಾ ಇದ್ದೇನೆ. ಇಷ್ಟು ಹೋಮಗಳು ನಡೆಯಬೇಕು. ಅದಕ್ಕೆ ಬೆಳಗ್ಗೆ ಮೂರು.